ಹಾಯ್, ಹಲೋ, ನಮಸ್ಕಾರ. As usual this is yours Karthik. So ಸ್ನೇಹಿತರೆ, ಏನಪ್ಪ ಮೈಸೂರು ವಿಷಯ ಅಂತ ಅಂದರೆ, ಸಿದ್ದರಾಮಯ್ಯ ಅವ್ರ ಅವರ ಹೆಸರನ್ನ ಒಂದು ರಸ್ತೆಗೆ ಇಡುವಂಥ ಒಂದು ವಿಷಯ. ಏನು ವಿಷಯ? ಸೊ ಪ್ರಿನ್ಸಸ್ ರಸ್ತೆ ಅಂತ, ಅದು ರಾಜರು ಮಹಾರಾಜರು ಆ ಆ ಹೆಸರು ಆಲ್ರೆಡಿ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿಲಿ ಅದಕ್ಕೆ ನಾಮಕರಣ ಆಗಿದೆ. ಆದರೆ ಇವಾಗ ಯಾಕೆ ಸಿದ್ದರಾಮಯ್ಯನವರು ಆರೋಗ್ಯ ಮಾರ್ಗ ಅಂತ ಹೆಸರಿಡಬೇಕು? ಇದು ಇವತ್ತು ಮೈಸೂರಲ್ಲಿ ಚರ್ಚೆ ನಡೀತಾ ಇದೆ. ನಾನು ಹೇಳೋದು, ಸಿದ್ದರಾಮಯ್ಯನವರೇ, ನೀವು ಸಮಾಜವಾದಿ, ನಾನು ಸಮಾಜವಾದ ಹಿನ್ನೆಲೆಯಿಂದ ಬಂದಿರೋನು, ಅದು ಇದು ಅಂತ ಹೇಳ್ತೀರಲ್ಲ, ಸೊ ಇಲ್ಲೇ ಹೆಸರಿಡಿಸ್ಬೇಕು ಅನ್ನೋದೇನು? ದಯವಿಟ್ಟು ಸಿದ್ದರಾಮಯ್ಯನವರೇ, ಮೈಸೂರು ಜನ ಭಾಳ ತಾಳ್ಮೆಯಿಂದ ಇರ್ತಾರೆ. ಸೊ ಅದು ರಾಜರು ಪ್ರಿನ್ಸಸ್ ರಸ್ತೆ ಅಂತ ಇದೆ, ದಯವಿಟ್ಟು ಅದು ಅದರ ಅದನ್ನು ಅದ್ರ ಪಾಡಿಗೆ ಇರೋದಕ್ಕೆ ಬಿಟ್ಬಿಡಿ. ಸೊ ನಿಮ್ಮ ಚೇಲಗಳಿಗೋ ಅಥವಾ ನಿಮ್ಮ ಹಿಂಬಾಲಕರಿಗೆ ಹೇಳಿ ಇದನ್ನು ಇಲ್ಲಿಗೆ ನಿಲ್ಲಿಸಿ. ಅಲ್ಲ, ಹೋಗ್ಲಿ ಆಯಿತು, ನೀವು ರಾಜರಿಗಿಂತ ದೊಡ್ಡವರಾ ಅಥವಾ ನಿಮ್ಮ ಸಾಧನೆ ಏನು? ಹದಿನಾಲ್ಕು ಸೈಟು ಸ್ಕ್ಯಾಮಲ್ಲಿ ಸಿಗಾಕೊಂಡಿದ್ದೀರಾ ಮೂಡ ಇದರಲ್ಲಿ, ನಿಮ್ಮ ಹೆಂಡತಿ ಹೆಸರಲ್ಲಿ ದೋಚಿರಿದ್ರು, ಅದು ಇನ್ನೂ ಕೋರ್ಟಲ್ಲಿದೆ, ಬಟ್ ನಮಗೆ ಗೊತ್ತಿಲ್ಲ. ಬಟ್ ಇಷ್ಟೆಲ್ಲ ಆದ್ರೂ ನೀವು ನನ್ನ ಹೆಸರು ಇಡಬೇಕು, ಸೊ ನೀವು ದೇವರಾಜರ ಸತ್, ನಾನು ಆಧುನಿಕ ದೇವರಾಜ ಅರಸು ಅಂತ ಹೇಳ್ತೀರಲ್ಲ, ಏನು ಪುಣ್ಯಾತ್ಮ ಸೋಷಿಯಲ್ ರಿಫಾರ್ಮ್ ಮಾಡಿದ್ರೋ ಗೊತ್ತಿಲ್ಲ ನನಗೆ, ಬಟ್ ದೇವರಾಜ ರಸ್ ರಸ್ತೆ ಅಂತೂ ಇಟ್ಟಿದ್ದಾರೆ. ಸೊ ಅದೇ ರೀತಿ ನಂದು ಒಂದು ಹೆಸರಿಡಬೇಕು ಅಂದ್ಬಿಟ್ಟು ಈ ಮಟ್ಟಕ್ಕೆ ಪರಿಪರಿಯಾಗಿ ಪರಿತಪ್ಪಿಸ್ಬೇಡಿ ದಯವಿಟ್ಟು. ನಾವು ಹೇಳೋದಿಷ್ಟೇ, ಅಲ್ಲಿ ಆಲ್ರೆಡಿ ಪ್ರಿನ್ಸಸ್ ರಸ್ತೆ ಅಂತ ಇದೆ, ಅದಕ್ಕೆ ಪುರಾವೆಗಳನ್ನ ಒದಗಿಸಿದ್ದಾರೆ ಪ್ರತಿಯೊಂದು ಅಲ್ಲಿರೋ ಮನೆಗಳಲ್ಲಿ ಮತ್ತು ರೈಲ್ವೆ ಮ್ಯೂಸಿಯಂ ಇದರಲ್ಲಿ ಪ್ರತಿಯೊಂದರಲ್ಲೂ ಎಲ್ಲವನ್ನು ಪ್ರಿನ್ಸಸ್ ರಸ್ತೆ ಅಂತಲೇ ಇದೆ. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಹಿಂಬಾಲಕರಿಗೆ ಅಥವಾ ಚೇಲಗಳಿಗೆ ಹೇಳ್ಬಿಟ್ಟು ಇದನ್ನು ಇಲ್ಲಿಗೆ ಎಂಡ್ ಮಾಡಿ. ಅಕಸ್ಮಾತು ನಿಮಗೆ ಬೇಕೇ ಬೇಕು ಇನ್ನೊಂದು ಹೆಸರು ಅಂತ ಅಂದರೆ ಇನ್ಯಾವುದೋ ರಸ್ತೆಯಲ್ಲಿ ಹೆಸರೇ ಇಲ್ಲದೆ ಇರೋವಂಥ, ಇಟ್ಟಿಲ್ಲದೆ ಇರೋವಂಥ ರಸ್ತೆಯಲ್ಲಿ ದಯಮಾಡಿ ನಿಮ್ಮ ಹೆಸರನ್ನ ಅಲ್ಲಿ ಇಡಿ. ಸೊ ದಯವಿಟ್ಟು ರಾಜರಿಗೆ ಅವಮಾನ ಮಾಡಬೇಡಿ, ಇಲ್ಲಾಂದರೆ ಒಂದು ಸಲ ಅವಮಾನ ಮಾಡಿ ಏನಾಗಿದೆ ಅಂತ ಗೊತ್ತು. ಇವತ್ತು ದೇವರಾಜ ಅರಸು ಇಲ್ಲ, ನಿಮಗೇನಾಗಿದೆ ಎಲ್ಲವೂ ಇದೆ. ದಯವಿಟ್ಟು ನಿಮ್ಮ ಹೆಸರು ಅಲ್ಲಿ ಇಡೋದು ಬೇಡ. ಇದು ಮೈಸೂರು ಜನತೆಯ ಆಶಯ.